Gomatha Circle, Gomatha YouTube channel ಅಂತೇಳಿ. ಸರ್, ಇವತ್ತು ಒಂದು ವಿಶೇಷವಾಗಿ ಇಲ್ಲಿ ಒಂದು ಒಳ್ಳೆ ತರಬೇತಿ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಾವು ಹೇಳಬೇಕು ಅಂತ. ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ BV Krishna ಅಂತ.
ಹಾಂ ಸರ್.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಿವೃತ್ತ ಪ್ರಾಂಶುಪಾಲರು. ನಮ್ಮದು ಸರ್ಕಾರಿ ನಿವೃತ್ತ ನೌಕರರ ಸಂಘ.
ಹಾಂ ಸರ್.
9 ವರ್ಷದಿಂದ ನಾನೇ ಜಿಲ್ಲಾಧ್ಯಕ್ಷ ಆಗಿದ್ದೇನೆ ಸರ್ಕಾರಿ ನಿವೃತ್ತ ನೌಕರರ ಸಂಘಕ್ಕೆ.
ಹಾಂ. ಹಾಂ ಸರ್.
ನಾವು ಕರೋನಾದ ನಂತರ 2.5 ವರ್ಷಗಳ ಕಾಲ ತಿಂಗಳಿಗೊಂದ್ಸರಿ ಮಾಹೆಗೊಮ್ಮೆ ಆರೋಗ್ಯ ಸಲಹೆ ಅಂತ, ಅಂದರೆ ಪ್ರತಿ ಸರ್ತಿ ಡಾಕ್ಟರ್ಸ್ ಬರ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವರು ಡಯಾಬಿಟೀಸ್ ಬಗ್ಗೆ ಮತ್ತು ಹೈಪರ್ ಟೆನ್ಷನ್ ಬಗ್ಗೆ, ಪ್ಯಾರಾಲಿಸಿಸ್ ಬಗ್ಗೆ ಈ ಎಲ್ಲನೂ ಆರೋಗ್ಯ ಟಿಪ್ಸನ್ನು ಕೊಡ್ತಾರೆ, ಸಲಹೆಗಳನ್ನು ಕೊಡ್ತಾರೆ ಜಿಲ್ಲಾ ಮಟ್ಟದಲ್ಲಿ.
ಜಿಲ್ಲಾ ಮಟ್ಟದಲ್ಲ ಸರ್ ಇದು? ಹಾಂ ಸರ್.
ಮತ್ತು ಜಿಲ್ಲಾ ಮಟ್ಟ ಅಂತ ಹೇಳಿದ್ರೆ ತಾಲೂಕು ಮಾತ್ರ ಸೇರುತ್ತೆ.
ಹಾಂ ಓಕೆ ಸರ್.
ವಿವಿಧ ತಾಲೂಕಿನ ಅಧ್ಯಕ್ಷರು ಕೂಡ ಬರ್ತಾರೆ.
ಹಾಂ ಸರ್.
ಈ ಯಾಕೆಂದರೆ ಉಪಯುಕ್ತವಾದಂಥ ಕಾರ್ಯಕ್ರಮ, ಆರೋಗ್ಯ ಸಲಹೆಗಳನ್ನು ಕೊಡುವಂಥದ್ದು.
ಹಾಂ ಸರ್. ಹಾಂ ಸರ್.
ಇವತ್ತಂತೂ ಪ್ರಖ್ಯಾತ ವೈದ್ಯರಾಗಿರುವಂತಹ IS Rao ಅವರ ಧರ್ಮಪತ್ನಿ Doctor Rajyalakshmi Shrimati IS Rao ಅವರು ಬರ್ತಾ ಇದ್ದಾರೆ.
ಹಾಂ sir. ಹಾಂ ಹಾಂ ಸರ್.
ಅವರು 11:30ಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಹಾಂ ಸರ್.
ಬಹಳ ಉಪಯುಕ್ತವಾದಂಥ ಮಾಹಿತಿಗಳು ಕೊಡೋದು ಅಷ್ಟೇ ಅಲ್ಲದೆ ಎಲ್ಲರಿಗೂ ಫ್ರೀ ಆರೋಗ್ಯವನ್ನು ಒಂದು ತಪಾಸಣೆ ಅದನ್ನು ಕೂಡ ಅವರವರ ಹಾಸ್ಪಿಟ್ಲಲ್ಲಿ ನೆರವೇರಿಸ್ಕೊಡ್ತಾರೆ.
ಅದೇ. ಹಾಂ ಸರ್.
ವರ್ಷಕ್ಕೊಮ್ಮೆ ಅವರು ಮಾಡ್ತಾ ಇದ್ದಾರೆ ಈ ಕೆಲಸ.
ಹಾಂ sir.
IS Rao ಮತ್ತು ಶ್ರೀಮತಿ ರಾಜಲಕ್ಷ್ಮಿ IS Rao ಅವರು ಮಾಡ್ತಾ ಇದ್ದಾರೆ.
ಅದೇ.
ಬಹಳ ಉಪಯುಕ್ತವಾದ ಕಾರ್ಯಕ್ರಮ, ಬಹಳ ಯಶಸ್ವಿಯಾಗಿ ನಡೆಯುತ್ತೆ. ಆಮೇಲೆ ಊಟ ಇರುತ್ತೆ, ಸಹಾಯ ಮಾಡ್ತಾ ಇದ್ದಾರೆ, ಧನ ಸಹಾಯ ಕೂಡ ಮಾಡ್ತಾರೆ. ಬಟ್ ನಮ್ಮದು ಮೆಂಬರ್ಶಿಪ್ಪಲ್ಲೇ ಸಂಘ ಬಹಳ ಚೆನ್ನಾಗಿ ಅಭಿವೃದ್ಧಿಯಾಗಿ ನಡೀತಾ ಇದೆ.
ಹಾಂ ಸರ್.
ಇದು ಸರ್ಕಾರಿ ನಿವೃತ್ತ ನೌಕರರ ಸಂಘ.
ಹಾಂ
ನಾನು ಅಧ್ಯಕ್ಷ ಡಾಕ್ಟರ್ BV Krishna, ಮತ್ತು ಕಾರ್ಯದರ್ಶಿಯಾಗಿ ತಿರುಮಲಪ್ಪ ಇದ್ದಾರೆ, ಮತ್ತು ಖಜಾಂಚಿಯಾಗಿ ಶ್ರೀನಿವಾಸ ರೆಡ್ಡಿ ಇದ್ದಾರೆ, ಉಪಾಧ್ಯಕ್ಷರು ಗೋಪಾಲ್ ರೆಡ್ಡಿ ಅಂತಿದ್ದಾರೆ, KV Chowdappa ಅಂತಿದ್ದಾರೆ.
ಹಾಂ ಸರ್. ಹಾಂ ಸರ್.
ಈ ಕಾರ್ಯಕ್ರಮ ಮತ್ತು
ಮತ್ತು ಇವತ್ತು ವಿಶೇಷವಾಗಿ ತರಬೇತಿ ಎಲ್ಲ ಒಂದು ಆರೋಗ್ಯದ ಬಗ್ಗೆ, ಆರೋಗ್ಯ ಸಲಹೆ ತುಂಬ ಒಳ್ಳೆಯ ಕಾರ್ಯಕ್ರಮ ಅನಿಸುತ್ತೆ ಸರ್.
ತರಬೇತಿ, ಆರೋಗ್ಯ ಸಲಹೆಗಳನ್ನು, ಸಲಹೆ ಒಳ್ಳೆ ಕಾರ್ಯಕ್ರಮ, ಜಾಸ್ತಿ ಜನ ಬರ್ತಾರೆ.
ದಯವಿಟ್ಟು ನಾವು ತುಂಬ ಒಳ್ಳೆಯ ಕಾರ್ಯಕ್ರಮ, ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳ್ತಾ, ನೆಕ್ಸ್ಟ್ ಮಂತು ಪ್ರತಿ ತಿಂಗಳ ಸರ್, ಪ್ರತಿ ತಿಂಗಳ
ಭಾಗವಹಿಸೋದಲ್ಲದೆ ಅದರ ಅನುಕೂಲಗಳನ್ನು ಪಡೆಯಬೇಕು. ಪ್ರತಿ ತಿಂಗಳು 4ನೇ ಶನಿವಾರ
ನಾಲ್ಕನೇ ಶನಿವಾರ ದಯವಿಟ್ಟು ಯಾರನ್ನ ನಮ್ಮ ಫಾಲೋವರ್ಸ್ ಆಗಲಿ ಮತ್ತು ಈ ವಿಡಿಯೋ ವೀಕ್ಷಣೆ ಮಾಡೋರು ಯಾರೇ ಇದ್ದರೂ ದಯವಿಟ್ಟು ಬಂದು ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ.
ಹಿರಿಯ ನಾಗರಿಕರು ಉಪಯೋಗ ಅನುಕೂಲ.
ಹಾಂ ಓಕೆ.
Mahesh ಅಂತ ಗೋಮಾತಾ ಸರ್ಕಾರದವರು ನಮ್ಮನ್ನು ಭೇಟಿ ಮಾಡಿದ್ದು ತುಂಬ ಸಂತೋಷ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಜನರಿಗೆ ಗೊತ್ತಾಗಬೇಕು ಈ ಥರ ನಡೀತಾ ಇದೆ ಅಂತ, ಹೆಚ್ಚಿನ ಸಂಖ್ಯೆಯಲ್ಲಿ ಬರೋ ಥರ ಆಗಬೇಕು. ಬಹಳಷ್ಟು ಜನ ನಿವೃತ್ತ ನೌಕರರಿದ್ದಾರೆ, ಅವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಹಿತಿ ಪಡೆಯೋದಕ್ಕೋಸ್ಕರ ಮಹೇಶ್ ಅವರು ಬಂದಿರುವಂಥದ್ದು ತುಂಬ ಸಂತೋಷ. ಅವರು ಭೇಟಿಯಾಗಿದ್ದಾರೆ ಮತ್ತು ಎಲ್ಲ ವಿಡಿಯೋಗ್ರಾಫ್ ಮಾಡಿದ್ದಾರೆ.
ಚಿತ್ರೀಕರಣ ಮಾಡಿದ್ದಾರೆ.
ತುಂಬ ಸಂತೋಷ. ನಮಗೆ ಸಹಕಾರ ಕೊಡ್ತಾ ಇರೋದಕ್ಕೋಸ್ಕರ ನಾವು ಗೋಮಾತಾ ಸರ್ಕಲ್ ಎಲ್ಲರಿಗೂ ಮತ್ತು ಮಹೇಶ್ ಅವರಿಗೆ ಇದು ವೈಯಕ್ತಿಕವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
Thank you, thank you sir.
ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕ ಮಾತಾ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ.
ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ನಡೆಸ್ಕೊಂಡು ಬರ್ತಾ ಇದ್ದೀವಿ. 2025ನೇ ವರ್ಷದ ಸಲಹಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾದ್ರೆ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಡಾಕ್ಟರ್ ಬಿ.ವಿ. ಕೃಷ್ಣರವರು ಬಹಳ ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಅವರಿಗೆ ಬೆಂಗಳೂರಿನ ಸಂಘದ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು, ಜಿಲ್ಲೆಯ ಒಟ್ಟಾರೆ, ಅದರಲ್ಲೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳು, ನಮ್ಮ ಸಂಘದ ಪದಾಧಿಕಾರಿಗಳು, ನಿವೃತ್ತ ನೌಕರರ ಪದಾಧಿಕಾರಿಗಳೆಲ್ಲ ನಾವು ಸಹಕರಿಸಿ ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಇದ್ದಾರೆ. ನಾವು ಅವರ ಚಿರಋಣಿಗಳು. ಹಾಗೆ ಡಾಕ್ಟರ್ ಬಿ.ವಿ. ಕೃಷ್ಣರವರು ಅವರಿಗೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ರೂವಾರಿಗಳಾಗಿರ್ತಕ್ಕಂತಹ ಆರೋಗ್ಯ ಸಲಹಾ ಅಂತಕ್ಕಂತಹ ಒಂದು ಶೀರ್ಷಿಕೆಗೆ ಭಾಜನರಾಗಿರ್ತಕ್ಕಂತಹ ಶ್ರೀಮತಿ ರಾಜಲಕ್ಷ್ಮಿ, ಡಾಕ್ಟರ್ ರಾಜಲಕ್ಷ್ಮಿ ಐ.ಎಸ್. ರಾವ್ ಅವರು ಬಂದಿದ್ದಾರೆ. ಅವರು ನಿಮ್ಮ ನಮ್ಮ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಈ ಒಂದು ಸಂಘದ, ಅಂದ್ರೆ ಹಾಲಿ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂತಹ ಈ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಎ. ನಾರಾಯಣ ಸ್ವಾಮಿ ಅವರು ಈ ಕಾರ್ಯಕ್ರಮ ಬರಬೇಕು ಅಂತ ಕೇಳಿಕೊಂಡಾಗ ಎಲ್ಲಾ ಕಾರ್ಯಕ್ರಮಗಳನ್ನ ಬದಿಗೊತ್ತಿ ಬಂದು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ. ಅವರಿಗೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತೇನೆ.
ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿಯವರಾಗಿರ್ತಕ್ಕಂತಹ ಕುಮಾರ್ ಅವರು ಬಂದಿದ್ದಾರೆ. ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸಂಘದ ಬಹಳ ಚತುರತೆ ಕೆಲಸ ಮಾಡ್ತಕ್ಕಂತಹ ಉಪಾಧ್ಯಕ್ಷರುಗಳು ಶ್ರೀಯುತ ಗೋಪಾಲ್ ರೆಡ್ಡಿ ಅವರು, ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಬಯಸ್ತೇನೆ. ಸಂಘಟನಾ ಕಾರ್ಯದರ್ಶಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಗುಡಿಬಂಡೆಯ ಬರಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇರ್ತಕ್ಕಂತಹ ಬಹಳ ಒಳ್ಳೆಯ ಉದ್ದೇಶದಿಂದ ಬಂದು ಇಲ್ಲಿ ಆಸೀನರಾಗಿದ್ದಾರೆ. ನಿಮಗೂ ನಮಗೂ ನಿಮ್ಮ ಮೂಲಕವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಈ ನಾಗರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು, ನನ್ನ ಗುರುಗಳು, ಮಾರ್ಗದರ್ಶಕರಾದಂತಹ ಶ್ರೀಯುತ.
28/1/2025ರಂದು ಮಂಗಳವಾರ ಜಿಲ್ಲಾ ಸಮ್ಮೇಳನವನ್ನು ನಮ್ಮ ಬಾಗೇಪಲ್ಲಿ ತಾಲೂಕಿನ ಶ್ರೀ ಗಾಯತ್ರಿ ಭವನದಲ್ಲಿ ಏರ್ಪಡಿಸಲಾಗಿದೆ. ಅದಕ್ಕೆ ತಾವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಡಾಕ್ಟರ್ ಎಲ್ ಭೈರಪ್ಪನವರು ಆಗಮಿಸ್ತಾ ಇದ್ದಾರೆ, ಅವರ ಸಿಬ್ಬಂದಿ ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ದಯವಿಟ್ಟು ಬರಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಇದ್ದಕ್ಕಿದ್ದಂಗೆ. ಸೊ ಅವ್ರನ್ನ ನಮ್ಮನೆ ಕರ್ಕೊಂಡ್ ಬರ್ಬೇಕಾದ್ರೆ 10:30 ಆಗಿತ್ತು. ಅವ್ರು ಬಂದ ತಕ್ಷಣ ಅವರಿಗೆ ನಾವು ಲಕ್ಕೋ ವೀಕ್ನೆಸ್ ಇದಾಗಿತ್ತು. ತಕ್ಷಣನೇ ಅವರಿಗೆ ನಾವು ಹೇಳಿದ್ವಿ, ನಮ್ಮಲ್ಲಿ ಒಂದು ಇಂಜೆಕ್ಷನ್ ಇದೆ, ಅದನ್ನ ಕೊಟ್ರೆ ನಿಮ್ಗೆ ಇದು ರಿವರ್ಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿ. ಅವ್ರು ತಕ್ಷಣನೇ ಓಕೆ ಕೊಟ್ಟಿದ್ರಿಂದ ಅವರಿಗೆ ಇಂಜೆಕ್ಷನ್ ಕೊಟ್ಟ ಮೇಲೆ ಅವರು ಪ್ರತಿಶತ 90% ಅವ್ರಿಗೆ ಉತ್ತಮ ಆಯ್ತು. ಎಲ್ಲ ಅವ್ರು ನಡೆಯಕ್ಕೂ ಶುರು ಮಾಡಿದ್ರು, ಅವ್ರದ್ದು ಅವ್ರ ಜೀವನ ಅವ್ರು ಸಾಗಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಅವರು ನಮ್ಮ ಆಸ್ಪತ್ರೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರನ್ನ ನೋಡಕ್ಕೆ ಬಂದವರು ಕೇಳ್ತಾ ಇದ್ರು, ಯಾಕೆ ಹಿಂಗಾಯ್ತು ಅವರಿಗೆ, ಏನಕ್ಕಾಯ್ತು? ಅವರು BP ಮಾತ್ರ ನಿಲ್ಸ್ಬಿಟ್ಟಿದ್ರು. ಆಮೇಲೆ ಅವರಿಗೆ ಶುಗರ್ ಇರೋದು ಗೊತ್ತಿರ್ಲಿಲ್ಲ, ನಮ್ಮಲ್ಲಿ ಟೆಸ್ಟ್ ಮಾಡಿಸಿದ್ರ ಮೇಲೆ ಗೊತ್ತಾಯ್ತು. ಸೊ ಅವಾಗ ಮತ್ತೆ ರಿಕವರ್ ಆಗಿದ್ದ ಇಂಜೆಕ್ಷನ್ ಕೊಟ್ಟ ಮೇಲೆ ರಿಕವರ್ ಆದ್ರು ಅಂತ ಹೇಳಿದಾಗ ಅವರು ಹೇಳಿದ್ರು, ಈ ತರ ನಿಮ್ಮಲ್ಲಿ ಇಂಜೆಕ್ಷನ್ ಅವೈಲಬಲ್ ಇದೆ ಅಲ್ವಾ, ಅದು ಬೇರೆಯವ್ರನ್ನ ನಾವು ಮನದಟ್ಟು ಮಾಡಬೇಕು ನಮ್ಮ ಜನರಲ್ಲಿ ಅಂತ ನಂಗೆ ಅನಿಸ್ತು. ಸೊ ಇವತ್ತು ಆ ನಿಟ್ಟಿನಲ್ಲಿ ನಾನು ನಮ್ಮ ಡಾಕ್ಟರ್ BV Krishna sir ಅವ್ರನ್ನ ಕೇಳ್ಕೊಂಡಾಗ, ಒಂದ್ಸತಿ ನಿಮ್ಮ ಇದರಲ್ಲಿ ಬಂದು ಮಾತಾಡ್ತೀನಿ ಅಂದಾಗ ಅವ್ರ ಸಂತೋಷದಲ್ಲಿ ಒಪ್ಪಿಗೆ ಕೊಟ್ಟಿರೋದು. ಅವ್ರ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಈಗ ಮೊದಲನೇದಾಗಿ ನಾವು ನಮ್ಮ ದೇಶವನ್ನು, ಭಾರತ ದೇಶವನ್ನು ಡಯಾಬಿಟಿಸ್ ಕ್ಯಾಪಿಟಲ್ ಅಂತೀವಿ. ಯಾರು ನೋಡಿದ್ರು ಈಗ ಶುಗರ್ ಇದ್ದೇ ಇರುತ್ತೆ. ಸೊ ಈಗ ನಾವು ಇದರಲ್ಲಿ ಸಾಮಾನ್ಯವಾಗಿ ಏನೇನ್ ಮಾಡ್ಬೋದು ಅಂತ ನಾವು ನಮ್ಮ ಮಟ್ಟದಲ್ಲಿ ಡಾಕ್ಟರ್ಗೆ ಟ್ರೀಟ್ಮೆಂಟ್ಗೆ ಬರೋಕ್ಕಿಂತ ಮುಂಚೆ ಇದನ್ನ ಹೇಗೆ ನಾವು ಪ್ರಿವೆನ್ಷನ್ ಏನೇನ್ ಮಾಡಬೇಕು ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ತೀವಿ. ಫಸ್ಟ್ ಡಯಾಬಿಟಿಸ್ ಅಂದ್ರೆ ಶುಗರ್ ಜಾಸ್ತಿ ಆಗುತ್ತೆ. ಶುಗರ್ ಜಾಸ್ತಿ ಅಂತಂದ್ರೆ ಅದನ್ನ ನಾವು ಹೇಗೆ ಮೆಷರ್ ಮಾಡ್ತೀವಿ ಅಂತ, ಹೇಗೆ ಅಳಿತೀವಿ ಅಂತ. ಫಸ್ಟ್ ಇದನ್ನ ನಾವು ಗುರುತಿಸ್ಬೇಕಾದ್ರೆ ಎರಡು ಶುಗರ್ ಟೆಸ್ಟ್ ಮಾಡ್ತೀವಿ. ಒಂದು ಖಾಲಿ ಹೊಟ್ಟೆಯಲ್ಲಿ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಹೇಳ್ತೀವಿ. ಇನ್ನೊಂದು ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್ ಅಥವಾ ಊಟ ಆದ್ರ ಮೇಲೆ. ಇನ್ನೊಂದು HbA1c ಅಂತ ಒಂದು ನಾವು ಮೂರು ಬ್ಲಡ್ ಪರೀಕ್ಷೆಯನ್ನು ಮಾಡ್ತೀವಿ. ಈಗ ನಿಮ್ಗೆ fasting blood sugar ನಾವು ಯಾವಾಗ ಮಾಡ್ತೀವಿ ಬಂದಾಗ ಖಾಲಿ ಹೊಟ್ಟೆ ಅಂದ್ರೆ ಎಷ್ಟು ಹೊತ್ತು ನಾವು ಖಾಲಿ ಇರಬೇಕು, ಹೊಟ್ಟೆ ಏನೇನ್ ತಗೊಂಡಿರ್ಬಾರ್ದು ಅನ್ನೋದನ್ನ ಹೇಳ್ತೀವಿ. ಖಾಲಿ ಹೊಟ್ಟೆ ಅಂತಂದ್ರೆ ಅಟ್ಲೀಸ್ಟ್ 8 ಗಂಟೆ ಕಾಲ ನಾವು ಏನನ್ನು ಸೇವಿಸಬಾರ್ದು. ಸಾಲಿಡ್ ಫುಡ್ ಆಗಿರ್ಬೋದು ಅಥವಾ ಯಾವುದೇ ಪದಾರ್ಥ, ದ್ರವ್ಯ ಪದಾರ್ಥ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಆದ್ರೆ ನೀರನ್ನು ಕುಡಿಬೋದು. ನೀರನ್ನು ಹೊರತುಪಡಿಸಿ ಏನನ್ನು ನಾವು ತಗೊಂಡಿರ್ಬಾರ್ದು. ಹಾಗೆ 8 ಗಂಟೆ ಕಾಲ ನಾವು ಉಪವಾಸ ಇದ್ದ ಮೇಲೆ ನಾವು ಅದನ್ನ ಬ್ಲಡ್ ಅಲ್ಲಿ ಮೆಷರ್ ಮಾಡ್ತೀವಿ ಶುಗರ್. ಈ ತರ ಮೆಷರ್ ಮಾಡಿದಾಗ 130ಕ್ಕಿಂತ ಜಾಸ್ತಿ ಬಂದಲ್ಲಿ ಅವರಿಗೆ ನಾವು ಶುಗರ್ ಇರುವ ಸಾಧ್ಯತೆ ಇದೆ ಅಂತ ಹೇಳ್ತೀವಿ. ಒಂದೇ ರೀಡಿಂಗ್ ತಗೊಂಡ ತಕ್ಷಣ, ಒಂದ್ಸತಿ ಜಾಸ್ತಿ ಬಂದ ತಕ್ಷಣ ಅವರನ್ನ ನಾವು ಶುಗರ್ ಇದೆ ಅಂತ ನಾವು ಹೇಳಕ್ಕಾಗಲ್ಲ. ಕೇಳಿಸ್ತಾ ಇದೆಯಲ್ಲ? ಸೊ ಅವರಿಗೆ ಫಸ್ಟ್ ಫಾಸ್ಟಿಂಗ್ ಬ್ಲಡ್ ಶುಗರ್ ಮಾಡ್ತೀವಿ. ಅದಾದ ಮೇಲೆ ಪೋಸ್ಟ್ ಪ್ರಾಂಡಿಯಲ್ ಬ್ಲಡ್ ಶುಗರ್ ಅಂತ ಮಾಡ್ತೀವಿ. ಅಂದ್ರೆ ನೀವು ಸಾಮಾನ್ಯವಾಗಿ ಬೆಳಿಗ್ಗೆ ತಿಂಡಿ ತಿಂತೀರಾ, ಅದಾದ ಮೇಲೆ ಮಧ್ಯಾಹ್ನ ಊಟ ಮಾಡ್ತೀರಾ. ಸೊ ಮೇನ್ ಊಟ ಮಾಡಾಗಿ 2 ಗಂಟೆ ಕಾಲ ಆಗಿರ್ಬೇಕು. ಊಟ ಮಾಡಿದ ತಕ್ಷಣ ಅಲ್ಲ, ಊಟ ಮಾಡಿ 2 ಗಂಟೆ ಆದ್ಮೇಲೆ ಮತ್ತೆ ನಾವು ಬ್ಲಡ್ ಶುಗರ್ನ ಮೆಷರ್ ಮಾಡ್ತೀವಿ. ಅದರಲ್ಲಿ ನಿಮ್ಗೆ 200ಕ್ಕಿಂತ ಜಾಸ್ತಿ ಬಂದಾಗ ಸೊ ಇವರಿಗೆ ಶುಗರ್ ಇದೆ ಅನ್ನೋ ಒಂದು ನಮ್ಗೆ ಅನುಮಾನ ಬರುತ್ತೆ. ಅದೇ ತರ HbA1c. ಈ HbA1c ಮಾಡ್ಬೇಕಾದ್ರೆ ಯಾವಾಗ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಖಾಲಿ ಹೊಟ್ಟೆ ಇರಬೇಕು ಅಥವಾ ಊಟ ಆಗಿ ಇತ್ತೀಚೆಗೆ ಹೊತ್ತಾಗಿರ್ಬೇಕು, ಆ ತರ ಏನಿರಲ್ಲ. ಯಾವಾಗ ಬೇಕಾದ್ರೂ ನೀವು ವಾಕಿಂಗ್ ಬರೋದು ಮಾಡಿಸ್ಕೊಳ್ಳೋದು ಮಾಡ್ಬೋದು. ಇದು ನಿಮ್ಮ ಬ್ಲಡ್ ಅಲ್ಲಿ 3 ತಿಂಗಳಿನವರೆಗೆ ಹೇಗೆ ನಿಮ್ದು ಶುಗರ್ ಕಂಟ್ರೋಲ್ ಅಲ್ಲಿ ಇತ್ತು ಅನ್ನೋದನ್ನ ನಮಗೆ ತೋರಿಸುತ್ತೆ. ಇದು ಸಾಮಾನ್ಯವಾಗಿ ನಾರ್ಮಲ್ ಇವರಿಗೆ 5.7%ಕ್ಕಿಂತ ಕಡಿಮೆ ಇರುತ್ತೆ. ನಮಗೆ 6.5ಕ್ಕಿಂತ ಜಾಸ್ತಿ ಬಂದಲ್ಲಿ ಇವರಿಗೆ ಶುಗರ್ ಇರೋದು ಕನ್ಫರ್ಮ್ ಆಗುತ್ತೆ. ಬಟ್ ಇನ್ನೂ ಒಂದ್ಸತಿ ನಾವು ಮಾಡ್ತೀವಿ. ಹೀಗೆ ಈ ತರ ಬಂದಾಗ ಆಯ್ತು, ಈಗ ನಿಮಗೆ ಡಯಾಗ್ನೋಸ್ ಆಗಿದೆ, ಈ ತರ ಶುಗರ್ ಬಂದಿದೆ ಅಂತ ಹೇಳಿ ನಾವು ನಿಮ್ಗೆ ಅನ್ನಿಸ್ಬೋದು. ಈ ತರ ಶುಗರ್ ಈ ಎರಡು ಮಧ್ಯ ಏನಂತಂದ್ರೆ 5.7 ಅಥವಾ 6.5, ನಾನು ಏನ್ HbA1c values ಹೇಳೋದು, ಅವೆರಡು ಮಧ್ಯ ಇರೋರಿಗೆ ಪ್ರೀ ಡಯಾಬಿಟಿಕ್ ಅಂತಾರೆ. ಪ್ರೀ ಡಯಾಬಿಟಿಕ್ ಅಂದ್ರೆ ಇವರಿಗೆ ಡಯಾಬಿಟಿಸ್ ಬರುವ ಎಲ್ಲ ಸೂಚನೆಗಳಿದೆ. ಅಂದ್ರೆ ಇವರಿಗೆ ಜೆನೆಟಿಕ್ ಕಾರಣದಿಂದ ಇರ್ಬೋದು, ಇವ್ರ ತಂದೆ ತಾಯಿ ಇರ್ಬೋದು, ಅದರಿಂದ ಇವ್ರಿಗೂ ಬರೋ ಸಾಧ್ಯತೆ ಇರ್ಬೋದು. ಅಂಥವ್ರು ಮುಂದೆ ಏನ್ ಮಾಡ್ಬೇಕಪ್ಪ ನಾವು? ಇದು ಈಗ ಪ್ರೀ ಡಯಾಬಿಟಿಕ್ ಇಂದ ಡಯಾಬಿಟಿಕ್ ಹೋಗ್ಬಾರ್ದು, ಮೆಡಿಸಿನ್ ತಗೋಬಾರ್ದು. ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೆ, ಸಾಮಾನ್ಯವಾಗಿ ಒಂದು ಐದು ಇದಿರುತ್ತೆ. ಹೆಚ್ಚು ಫೈಬರ್, ಫೈಬರ್ ಅಂತಂದ್ರೆ ಇದು ನಾರಿನ ಅಂಶ ಇರುವಂತಹ ಒಂದು ಪದಾರ್ಥಗಳನ್ನ ಜಾಸ್ತಿ ಸೇವಿಸಬೇಕು. ಯಾವ್ದ್ರಲ್ಲಿ ಇರುತ್ತೆ ಅಂತಂದ್ರೆ ತರಕಾರಿ, ಹಸಿ ತರಕಾರಿಗಳು, ಸೌತೆಕಾಯಿ ಇರ್ಬೋದು, ಬೀನ್ಸ್ ಇರ್ಬೋದು, ಸಲಾಡ್ ಮಾಡ್ಕೋಬಹುದು. ಅದರಲ್ಲಿ ಕಾಳುಗಳನ್ನ ಹಾಕೊಂಡು ಅದು ತಿನ್ನೋದ್ರಿಂದ ನಮ್ಮ ಹೊಟ್ಟೆ ಜಾಸ್ತಿ ತಿಂದು ನಾವು ತುಂಬಿ ಅದರಲ್ಲಿ ನಾವು ಅನ್ನಾಂಶ ಅಂದ್ರೆ ಕಾರ್ಬೋಹೈಡ್ರೇಟ್ ಏನಂತೀವಿ, ಬರೀ ಅಕ್ಕಿ, ಗೋಧಿ ಇವೆಲ್ಲವನ್ನು ಕಡಿಮೆ ಬಳಸೋ ಹಾಗಾಗಿ ಅವರಿಗೆ ಮುಂದೂಡ್ಬೋದು. ನಾವು ಶುಗರ್ ಬರೋದು, ಟ್ಯಾಬ್ಲೆಟ್ ಹಾಕಿ ಟ್ರೀಟ್ ಮಾಡುವಂತ ಸ್ಥಿತಿ ಬರೋದು ಮುಂದೂಡಿಕೆ ಆಗ್ಬೋದು. ಇದೇ ತರ ಇನ್ನೊಂದು ಏನ್ ಮಾಡ್ಬೇಕು ಅಂದ್ರೆ ಎಕ್ಸಸೈಸ್ ಮಾಡ್ಬೇಕು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ಈಗಿನ ಕಾಲದಲ್ಲಿ ಹೆಚ್ಚು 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 ಮೊಬೈಲ್ ನೋಡ್ಕೊಂಡು ಕೂತಿರ್ತೀವಿ, ಎಕ್ಸಸೈಸ್ ಕಡಿಮೆ ಆಗಿದೆ. ಎಕ್ಸಸೈಸ್ ಮಾಡೋದ್ರಿಂದನೂ ನಮ್ಗೆ ಈ ಶುಗರ್ ಲೆವೆಲ್ ಮೇಂಟೈನ್ ಮಾಡ್ಬೋದು. ಎಕ್ಸಸೈಸ್ ಅಂದ್ರೆ ಯಾವ ತರ ಇರಬೇಕು, ಎಷ್ಟು ಮಾಡಬೇಕು, ಹೇಗ್ ಮಾಡ್ಬೇಕು ಅನ್ನೋದು ಅಂತ ಈಗ ವಿಷಯಕ್ಕೆ ಬರೋಣ. ಎಕ್ಸಸೈಸ್ ಹೆಂಗ್ ಮಾಡ್ಬೇಕು ಅಂತಂದ್ರೆ 150 ನಿಮಿಷ, ವಾರದಲ್ಲಿ 150 ನಿಮಿಷಗಳ ಕಾಲ ಒಂದು ಎಕ್ಸಸೈಸ್ ಮಾಡ್ಬೇಕಾಗುತ್ತೆ. ಒಂದು ವಾರಕ್ಕೆ ಪೂರ್ತಿ ನಾವು ಸೇರಿಸ್ಕೊಂಡ್ರೆ, ಅಂದ್ರೆ ಮಧ್ಯದಲ್ಲಿ ಇವತ್ತು ನಾಳೆ ನಿಮ್ಗೆ ಏನಾದ್ರು ಯಾವ್ದಾದ್ರು ಪ್ರೋಗ್ರಾಮ್ ಹೋಗ್ಬೇಕು, ಎಕ್ಸಸೈಸ್ ಮಾಡಕ್ಕಾಗಲ್ಲ ಅಂದ್ರೆ ಇವತ್ತೇ ಅದು ಸ್ವಲ್ಪ ಎಕ್ಸಸೈಸ್ ಡಬಲ್ ಮಾಡ್ಕೊಂಡು ಮಾಡ್ಬೋದು. ಆದ್ರೆ ಒಂದು ದಿವಸ ಮಾಡೋದಕ್ಕೂ ಇನ್ನೊಂದು ದಿವಸ ಮಾಡೋದಕ್ಕೂ 2 ದಿವಸಕ್ಕಿಂತ ಗ್ಯಾಪ್ ಜಾಸ್ತಿ ಇರಬಾರ್ದು. ಸೊ ಮತ್ತೆ ಇನ್ನು ಯಾವ ತರ ಎಕ್ಸಸೈಸ್ ಮಾಡಬೇಕು? ಎಕ್ಸಸೈಸ್ ಯಾವ ತರ ಅಂತಂದ್ರೆ ಸ್ವಿಮ್ಮಿಂಗ್ ಇರ್ಬೋದು, ಈಜುವಿಕೆ, ಇಲ್ಲಾಂದ್ರೆ ಜಾಗಿಂಗ್ ಇರ್ಬೋದು, ಇಲ್ಲಾಂದ್ರೆ ವಾಕಿಂಗ್ ಅಂದ್ರೆ ಬ್ರಿಸ್ಕ್ ವಾಕ್ ಮಾಡಬೇಕು, ಮತ್ತೆ ಯೋಗಾಸನ ಮಾಡಬೇಕು. ಯೋಗಾಸನದ ಜೊತೆಗೆ ಡೀಪ್ ಬ್ರೀದಿಂಗ್ ಎಕ್ಸಸೈಸ್ ಅಂದ್ರೆ ಪ್ರಾಣಾಯಾಮ ಮಾಡ್ಬೇಕಾಗುತ್ತೆ. ಇದರಿಂದ ನಮ್ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಸೊ ಅದರಿಂದ ನಮಗೆ ಶುಗರ್ ಲೆವೆಲ್ಸ್ ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ. ಮತ್ತೆ ಇನ್ನೊಂದಂದ್ರೆ ತಮ್ಮಲ್ಲಿ ಯಾರಿಗಾದ್ರು BP ಇದ್ರೆ ಅವ್ರಿಗೆ ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿ ಬಿಪಿನ ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಕಾಲ ಕಾಲಕ್ಕೆ ಬಂದಿದಾಗ ಅಥವಾ ಪ್ರೀ ಡಯಾಬಿಟಿಕ್ ಸ್ಟೇಜ್ ಇದ್ರು ಕಾಲ ಕಾಲಕ್ಕೆ ನೀವು ಟೆಸ್ಟ್ ಮಾಡಿಸ್ಕೊಳೋದು. ನಿಮ್ಗೆ ಡಾಕ್ಟರ್ಸ್ ಯಾವಾಗಲೂ ಹೆದರ್ಸ್ತಾರೆ ಅಂತ ಅನ್ಕೋಬೇಡಿ, ಕಾಲ ಕಾಲಕ್ಕೆ ಟೆಸ್ಟ್ ಮಾಡಿಸ್ಕೊಳೋದು ತುಂಬಾ ಉತ್ತಮ. ಹಾಗೆ ನೆಕ್ಸ್ಟ್ ಇನ್ನೊಂದು ಕಾಮನ್ ಅಂತಂದ್ರೆ BP. BP ಹೆಂಗ್ ಬರುತ್ತೆ ಅಂತಂದ್ರೆ ಇದಕ್ಕೆ ಎರಡು ಕಾರಣಗಳಿರ್ತವೆ. ಎರಡು ಕಾರಣ ಅಂದ್ರೆ ಒಂದು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ. ಇದಕ್ಕೆ ಬರುವಂತ ಕಾರಣನ ತಡೆಗಟ್ಟಲು ಸಾಧ್ಯನೇ ಆಗೋದಿಲ್ಲ. ಈಗ ವಯಸ್ಸು ಜಾಸ್ತಿ ಆಗ್ತಾ ಇದ್ದಂಗೆ BP ಬರ್ತಾ ಇರುತ್ತೆ. ಸೊ ಇದನ್ನ ನಾವು ವಯಸ್ಸು ನಮ್ಗೆ ಮುಂದೆ ಹೋಗೋದನ್ನ ನಾವು ತಡೆಗಟ್ಟಲು ಸಾಧ್ಯವಾಗಲ್ಲ. ಸೊ ಇದಕ್ಕೆ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ. ಇನ್ನೊಂದು ಹೆಂಗೆ ಅಂತಂದ್ರೆ ಯಾವ್ದಾದ್ರು ಸೆಕೆಂಡರಿ ಹೈಪರ್ ಟೆನ್ಷನ್ ಅಂದ್ರೆ ನಮ್ಗೆ ಯಾವ್ದಾದ್ರು ಬೇರೆ ಆದ ಒಂದು ರೋಗ ಇದ್ದು ಅದರಿಂದಾಗಿ ಹೈಪರ್ ಟೆನ್ಷನ್ ಬರೋದು. ಈಗ ಉದಾಹರಣೆಗೆ ನಮ್ಗೆ ಯಾರಿಗಾದ್ರು ಕಿಡ್ನಿಲಿ ಪ್ರಾಬ್ಲಮ್ ಇದ್ರೆ, ಕಿಡ್ನಿ ಫೇಲ್ಯೂರ್ ಇದ್ರೆ, ಕಿಡ್ನಿ ಪ್ರಾಬ್ಲಮ್ ಇದ್ರೆ ಅದರಿಂದಾಗಿ BP ಬರುತ್ತೆ. ಅಥವಾ ಈವನ್ ಡಯಾಬಿಟಿಸ್ ಇರೋರಿಗೆ ಅದರಿಂದಲೂ ನಮ್ಗೆ BP ಬರುತ್ತೆ. ಈ ತರ ಬೇರೆ ಇನ್ನೊಂದು ಇದು ಕೆಲವೊಂದು ಕ್ಯಾನ್ಸರ್ ಇಂದನೂ ಬರುತ್ತೆ. ಇದು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಯಾಕೆ ಬರುತ್ತೆ ಅಂತಂದ್ರೆ, ವಯಸ್ಸಾಗ್ತಾ ಇದ್ದಾಗೆ ಈ ಪೈಪ್ ಇರುತ್ತಲ್ಲ, ಪೈಪ್ ಅಲ್ಲಿ ನಮ್ಮಲ್ಲಿ ಈ ವಾಟರ್ ಪೈಪ್ ಇದ್ದಂಗೆ, ವಾಟರ್ ಪೈಪ್ ಸಣ್ಣ ಸಣ್ಣ ಆಗ್ತಾ ಇದ್ದಂಗೆ ಅದೇನಾಗುತ್ತೆ ಅಂತಂದ್ರೆ ಪ್ರೆಷರ್ ಜಾಸ್ತಿ ಆಗುತ್ತೆ. ನಮ್ಮಲ್ಲಿ ಈ ಕೊಲೆಸ್ಟ್ರಾಲ್ ಯಾವಾಗ ಜಾಸ್ತಿ ಆಗುತ್ತೋ ಅದು ವಯಸ್ಸಾಗ್ತಾ ಇದ್ದಂಗೆ ಹೋಗಿ ಈ ರಕ್ತನಾಳಗಳ ಗೋಡೆಗಳಲ್ಲಿ ಸೇರ್ಕೊಳ್ಳುತ್ತೆ. ಅದರಲ್ಲಿ ಸೇರ್ಕೊಂಡು ಸೇರ್ಕೊಂಡು ಅದರದ್ದು ಏನು ಡಯಾಮೀಟರ್ ಇರುತ್ತೆ, ಅದರ ಸುತ್ತಳತೆ ಇರುತ್ತೆ, ಅದನ್ನ ಸಣ್ಣ ಮಾಡ್ತಾ ಹೋಗುತ್ತೆ. ಸೊ ಸಣ್ಣ ಮಾಡ್ತಾ ಹೋದಾಗ ಏನಾಗುತ್ತೆ? ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಇದು ಹೇಗೆ ಬರುತ್ತೆ ಅಂತ. ಸೆಕೆಂಡ್ರಿ ಅಂದ್ರೆ, ಈಗ ಕಿಡ್ನಿಲಿ ಏನಾದರೂ ನಮಗೆ ಪ್ರಾಬ್ಲಮ್ ಇದ್ದಾಗ ನಮ್ಗೆ ಏನು ಹಾರ್ಮೋನ್ಸ್ ಇರುತ್ತೆ ಅದ್ರದ್ದು ವ್ಯತ್ಯಯ ಆಗುತ್ತೆ, ಚೇಂಜಸ್ ಆಗ್ಬಿಟ್ಟು ಅದರಿಂದಲೂ ಈ ನಮ್ಮ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತೆ. ಹಾಗೆ ನಿಮ್ಗೆಲ್ಲ ಗೊತ್ತಿದೆ, ಎಲ್ಲಾ ಡಿಸೀಸ್ಗೂ, ಎಲ್ಲಾ ಕಾಯಿಲೆಗಳಿಗೂ ಒಂದು ಮೇನ್ ಕಾರಣ ನಮ್ಮಲ್ಲಿರೋ ಸ್ಟ್ರೆಸ್. ಈ ಸ್ಟ್ರೆಸ್ ಆದಾಗ ಏನಾಗುತ್ತೆ ಅಂತಂದ್ರೆ, ನಮ್ಮಲ್ಲಿ ಕೆಲವು ಹಾರ್ಮೋನ್ಸ್ಗಳು ಸೆಕ್ರೀಟ್ ಆಗುತ್ತೆ. ಅಡ್ರಿನಲಿನ್ ಇರ್ಬೋದು, ಅಲ್ಡೋಸ್ಟಿರಾನ್ ಇರ್ಬೋದು. ಇವು ಏನ್ ಮಾಡುತ್ತೆ? ನಮ್ಮ ರಕ್ತನಾಳಗಳನ್ನ ಸಂಕುಚಿತಗೊಳಿಸುತ್ತೆ. ಪದೇ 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 ನಮಗೆ ಸ್ಟ್ರೆಸ್ ಆಗ್ತಾ ಇರೋದ್ರಿಂದ ಅದು ಸಣ್ಣ ಆಗಿ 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 ನಮಗೆ BP ಬರೋ ಸಾಧ್ಯತೆ ಇರುತ್ತೆ. ಸೊ ಇವೆರಡರ ಬಗ್ಗೆ ಯಾಕೆ ಇಷ್ಟು, ಈಗ BP ಹೇಗೆ ನಾವು ತಡೆಗಟ್ಕೋಬಹುದು, ಹೇಗೆ ನಾವು ಯಾವ ಫುಡ್ ಇದು ಮಾಡಿದ್ರೆ ನಮಗೆ BP ಕಡಿಮೆ ಆಗ್ಬೋದು ಅಂತಂದ್ರೆ, ಇದರಲ್ಲೂ ಅಷ್ಟೇ, ಆಹಾರ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳ್ದಂಗೆನೆ ಇದರಲ್ಲೂ ಅಷ್ಟೇ, ನೈಟ್ರೇಟ್ ಅಂಶ ಅಂತ ಏನಿರುತ್ತೆ ಫುಡ್ಡಲ್ಲಿ, ಆ ನೈಟ್ರೇಟ್ ಯಾವಾಗಲೂ ನಮ್ದು ಬ್ಲಡ್ ವೆಸಲ್ಸ್ ಏನಿರುತ್ತೆ, ರಕ್ತನಾಳಗಳನ್ನು ಸ್ವಲ್ಪ ಹಿಗ್ಸುತ್ತೆ. ಸೊ ನ್ಯಾಚುರಲ್ ಆಗಿ ಅವೈಲಬಲ್ ಇರುವಂತ ನೈಟ್ರೇಟ್ಸ್ ಏನಿರುತ್ತಲ್ಲ, ಅದನ್ನ ತಗೊಂಡ್ರೆ BP ಬರೋದನ್ನ ಮುಂದೂಡ್ಬೋದು. ಫುಲ್ ತಡೆಗಟ್ಟಕ್ಕಾಗತ್ತೆ ಅಂತಲ್ಲ, ಇದನ್ನ ಮುಂದೂಡ್ಬೋದು ಅಥವಾ ನಮ್ದು ಬಾರ್ಡರ್ ಲೈನ್ ಅಲ್ಲಿ ಇದ್ರೆ ಅದನ್ನ ಮುಂದೆ ಹೋಗೋದನ್ನ ನಾವು ತಡಿಬೋದು. ಈ ನೈಟ್ರೇಟ್ಸ್ ಯಾವ್ದ್ರಲ್ಲಿ ಇರುತ್ತೆ ಅಂತಂದ್ರೆ, ಈ ಹಸಿರು ತರಕಾರಿ, ಸೊಪ್ಪು, ಎಸ್ಪೆಷಲಿ ಸೊಪ್ಪು ಮತ್ತೆ ಬೀಟ್ರೂಟ್ಗಳಲ್ಲಿ ನೈಟ್ರೇಟ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಇದನ್ನ ನಾವು ಊಟದಲ್ಲಿ ಜಾಸ್ತಿ ಬಳಕೆ ಮಾಡಿದಾಗ ನಮಗೆ BP ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ಸ್ಟ್ರೆಸ್ಸಿಗೆ ಮತ್ತೆ ಅದೇ ಯೋಗ, ಮತ್ತೆ ನಮಗೆ ಮೆಡಿಟೇಷನ್, ಬ್ರೀದಿಂಗ್ ಎಕ್ಸಸೈಸ್. ಈಗ ನಮಗೆ ಸಿಟ್ಟು, ಈಗ ಕೆಲವರು ಅನ್ಕೋಬಹುದು, ನಮಗೆ ಸಿಟ್ಟು ಬಂದಾಗ BP ಜಾಸ್ತಿ ಆಗುತ್ತೆ. ಅದು ಸಿಟ್ಟು ಬಂದಾಗ BP ಜಾಸ್ತಿ ಅಲ್ಲ, BP ಜಾಸ್ತಿ ಆದಾಗ ಸಿಟ್ಟು ಬರುತ್ತೆ ಅಂತ ನೀವು ಅಂತೀರಾ. ಬಟ್ ಅದು BP ಆಗೋದು ಆಕ್ಚುಲಿ ಸಿಟ್ಟು ಬಂದಾಗ BP ಜಾಸ್ತಿ ಆಗುತ್ತೆ. ಸಿಟ್ಟು ಬಂದಾಗ ಏನಾಗುತ್ತೆ? ನಮ್ಮಲ್ಲಿ ಮತ್ತೆ ಸಿಟ್ಟು, ಸ್ಟ್ರೆಸ್ ಈ ತರ ಎಲ್ಲ ಬಂದಾಗ ನಮ್ದು ಹಾರ್ಮೋನ್ಸ್ ಚೇಂಜ್ ಆಗುತ್ತೆ. ಹಾರ್ಮೋನ್ಸ್ ಜಾಸ್ತಿ ಆಗಿ ಅದರಿಂದ ರಕ್ತನಾಳ ಸಂಕುಚಿತಗೊಂಡು ನಿಮಗೆ BP ಜಾಸ್ತಿ ಆಗುತ್ತೆ. ಸೊ ಹಾಗಾದ್ರೆ ನಮ್ಗೆ ಸಿಟ್ಟೆ ಬರಬಾರ್ದ ಅಂತೀರಾ? ಇಲ್ಲ, ಎಲ್ಲರಿಗೂ ಬರೋದು ಸಹಜನೇ. ಅದನ್ನ ತಡೆಗಟ್ಕೊಳ್ಳೋದು ಅಂದ್ರೆ ಫಸ್ಟ್ ಈಗ ಯಾವುದೇ ಒಂದು ಬಿಗಿನಿಂಗ್ is half done ಅಂತ ಹೇಳ್ದಂಗೆ, ಈಗ ನಮಗೆ ಯಾವುದು ನಮ್ಮ ಈ ತರ ನಮ್ಮಲ್ಲಿ ಈ ತರ ಒಂದು ವ್ಯತ್ಯಾಸ.
ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ. BP ಇದೆ, ಶುಗರ್ ಇದೆ, ರೆಗ್ಯುಲರ್ ಮಾತ್ರೆ ನುಂಗ್ತಾ ಇದ್ದೀವಿ.
ಹೌದು
ರೆಗ್ಯುಲರ್ ಮಾತ್ರೆ ನುಂಗಿದ್ರೆ ಇದೆಲ್ಲ ಕಡಿಮೆ ಆಗುತ್ತೆ. ಇದರಲ್ಲಿ ಲಕ್ವಾನು ಅಷ್ಟೇ, ಅದು ಹೆಂಗಿರುತ್ತೆ ಅಂದ್ರೆ ಯಾವ ಪಾರ್ಟ್ ಆಫ್ the brain ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೋ ಅದು ಯಾವ್ದಕ್ಕೆ ಸಪ್ಲೈ ಮಾಡ್ತಾರೋ ಅದಕ್ಕೆ ಅಫೆಕ್ಟ್ ಆಗುತ್ತೆ. ಅದು ಕೆಲವು ಸತಿ ಏನಾಗಿರುತ್ತೆ ಅಂದ್ರೆ ಬರೀ ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಹಂಗೆ ದೊಡ್ಡದಾಗ್ಬೋದು. ಈಗ ಸ್ಟ್ರೋಕ್ ಅಂತ ಫುಲ್ ಪ್ರಮಾಣದ ಸ್ಟ್ರೋಕ್ ಅಂತಂದ್ರೆ ಫುಲ್ ಬ್ಲಾಕ್ ಆಗಿರುತ್ತೆ. ಫುಲ್ ಬ್ಲಾಕ್ ಆಗಿದ್ರೆ ಪರ್ಮನೆಂಟ್ ಆಗಿರುತ್ತೆ. ಅದನ್ನ ನಾವು ರಕ್ತ ಹೆಪ್ಪುಗಟ್ಟಿದ್ದನ್ನ ಕರಗಿಸಿದ್ರೆ ಮಾತ್ರ ಆಗುತ್ತೆ. ಇಲ್ಲಾಂದ್ರೆ ಇಲ್ಲಿ ಒಂದು ನರ ಬರುತ್ತೆ ಕಿವಿಲಿ. ಈ ಚಳಿಗಾಲದಲ್ಲಿ ಏನಾಗುತ್ತೆ, ಆ ಚಳಿಗಾಲದಲ್ಲಿ ನೀವೆಲ್ಲರೂ ಹಳೆ ಕಾಲದವರೆಲ್ಲ ನೋಡಿದಿರಲ್ಲ, ಕಿವಿಗೆ ಹತ್ತಿ ಇಟ್ಕೊಂಡು ಹೋಗ್ತಾರೆ. ಸೊ ಅದು ಒಂದು ಫೇಶಿಯಲ್ ನರ್ವ್ ಅಂತ ಇರುತ್ತೆ. ಅದು ಚಳಿಗಾಲದಲ್ಲಿ ಏನಾಗುತ್ತೆ, ಸ್ವಲ್ಪ ಅದಕ್ಕೆ ರಿಯಾಕ್ಷನ್ ತರ ಆಗ್ಬಿಟ್ಟು ಅದು ಒಂದು ಸಣ್ಣ ಒಂದು ಎಲ್ಬಿನ ಇರೋ ಮುಖಾಂತರ ಒಂದು ಹೋಗುತ್ತೆ ಅದು. ಸೊ ಅದು ಚಳಿಗೆ ಇದಾದ ತಕ್ಷಣ ಸ್ವಲ್ಪ ಊತ ಬರುತ್ತೆ. ಅದು ಊತ ಬಂದಾಗ ಈ ನಿಮ್ಗೆ ಬಾಯಿ ಮಾತ್ರ ಇದಾಗುತ್ತೆ, ಬಾಯಿ ಹಿಂಗಾಗ್ಬಿಟ್ಟು ಕಣ್ಣು ಒಂದ್ ಸ್ವಲ್ಪ ಮುಚ್ಚುವಾಗ ಇದಾಗುತ್ತೆ.
ಹೌದು
ಹಿಂಗೆ ಮೂತಿ ಓರೆ ಆಗುತ್ತಲ್ಲ, ಈ ಬಂಗಾರಪ್ಪ ಮೂತಿ ಇತ್ತಲ್ಲ, 4 ಇಲ್ಲ 5 ಗಂಟೆವರೆಗೆ ಅಷ್ಟೇ, 5 ಗಂಟೆಗಳ ಕಾಲ ಅಷ್ಟೇ ಕೆಲಸ ಮಾಡುತ್ತೆ.
ಹೌದು.
ಸೊ ಅದು ಯಾವ ಇನ್ಸುಲಿನ್ ತಗೋತಾ ಇದ್ದಾರೆ ಅಂತ ನೋಡ್ಬೇಕಾಗತ್ತೆ. ಆಮೇಲೆ ಈಗ ಮರ್ತೋಗಿದೆ ನನ್ಗೀಗ, ಊಟ ಮಾಡಕ್ಕಿಂತ ಮುಂಚೆ ಹಾಕೊಂಡೆ, ಊಟ ಹಾಕೊಂಡು ಊಟ ಮಾಡಿದ್ರೆ ಓಕೆ.
ಆಗಿರ್ತಕ್ಕಂತಹ ಹಿರಿಯರು ಆಗಿರ್ತಕ್ಕಂತಹ ತಿರುಮಲಪ್ಪ ಸರ್ ಅವರೇ ಮತ್ತು ಜಿಲ್ಲಾ ಖಜಾನೆ.
ಉಪಾಧ್ಯಕ್ಷರು ಮಾಡಲಿದ್ದಾರೆ ಅಮರನಾರಾಯಣ ಸ್ವಾಮಿ ಅವರು, ರಾಜ್ಯ ಪರಿಷತ್ ಸದಸ್ಯರಾಗಿರ್ತಕ್ಕಂಥವರು ಸರ್ಕಾರಿ ನೌಕರ ಸಂಘದಲ್ಲಿ.
ಇಟ್ಕೊಳ್ಳಿ ಸರ್. ಸರ್, ಇಲ್ಲೇ ಇಲ್ಲ. Okay sir.
ಸ್ವಲ್ಪ ನಡಕ ಬಿಟ್ರೆ ಬಹಳ ಆರೋಗ್ಯ, ಒಳ್ಳೆ ವಾಕಿಂಗ್ ಮಾಡ್ತಾರೆ. ಚಿಂತಾಮಣಿ ಅವರೆಲ್ಲ ಅಷ್ಟೇ ಬಹಳ ಆರೋಗ್ಯವಾಗಿದ್ದೀರಾ. ನಮ್ಮಲ್ಲಿ 5-5 ಸಾವಿರ ಬಹಳ ಖರ್ಚಾಗುತ್ತೆ ಅಂತ ಗೊತ್ತಿದೆ ನನಗೆ. ಆದ್ರೂ ಪರವಾಗಿಲ್ಲ, ನಾನು ನನ್ನ ಕಡೆಯಿಂದ 25,000 ಕೊಟ್ಟು ಅದನ್ನ ಡಿಪಾಸಿಟ್ ಮಾಡಿ ಇಟ್ಟಿರ್ತೀನಿ, ಯಾವ್ದಾದ್ರು ತೊಂದರೆಗೀಡಾದವ್ರಿಗೆ ಕೊಡ್ಬೋದು ಅಂತ. ಇದು ಬಹಳ ಮುಖ್ಯವಾಗಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡಿಬೇಕಾಗಿದ್ರೆ ನಮ್ಮ ಡಾಕ್ಟರ್ ರಾಜಲಕ್ಷ್ಮಿ ಅವ್ರ ವಾಯ್ಸ್ ಎಷ್ಟು ಹರಿತವಾಗಿತ್ತು, ಭಾಷೆ ಎಷ್ಟು ಸ್ಫುಟವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಆ ಸಹನಾ ಮೂರ್ತಿ ಡಾಕ್ಟರ್ ಅವರು ವಿವರಿಸಿದ್ದಾರೆ. ನಿಜಕ್ಕೂ ನಮ್ಗೆ ಅನೇಕ ಡಾಕ್ಟರ್ಗಳು ಬಂದು ಹೋಗಿದ್ದಾರೆ ಮೇಡಮ್, ಆದ್ರೆ ನಿಮ್ಮಷ್ಟು ಇನ್ಸ್ಪೈರ್ ಮಾಡುವಂತ ಭಾಷಣ ಇದುವರೆಗೆ ನಮಗೆ ಆಗಿಲ್ಲ. ನಿಮ್ಮ ಸ್ಫೂರ್ತಿ ಇರುವಂತದ್ದು ಅದೊಂದು ನಮ್ಮ ಆರೋಗ್ಯವನ್ನ ನೀವು ಮಾತನಾಡುವಂತ.
ಗೌರ್ಮೆಂಟ್ ಎರಡೂ ನನಗೆ ಗೊತ್ತಿದೆ ವ್ಯವಹಾರ. ಹಣ ಎಲ್ಲರಿಗೂ ಬೇಕಾಗಿರೋದು. ಎಲ್ಲರೂ ಕೂಡ ನೀವು ATM ಹೋಗ್ತೀರಿ. ATM ಹೋಗಿ ಆಪರೇಟ್ ಮಾಡಿದ ಮೇಲೆ ನೀವು ಹಾಗೇನೆ ಬಂದ್ಬಿಡ್ಬೇಡಿ. ಅಲ್ಲಿ ಕ್ಯಾನ್ಸಲ್ ಅಂತ ಒಂದು ಬಟನ್ ಇರುತ್ತೆ, ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ. ಅದು ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬರು ಯಾರಾದರೂ ಮಿಸ್ಯೂಸ್ ಮಾಡ್ಕೊಳ್ಳೋ ಚಾನ್ಸಸ್ ಇದೆ. ಹೇಳೋದೇ ಇಲ್ಲ. ಇವಾಗ ಫ್ರಾಡು, ಸೈಬರ್ ಕ್ರೈಮ್ಸು ಎಲ್ಲ ವಿಪರೀತ ಆಗ್ತಾ ಇದೆ. ಅದರಿಂದ ನೀವು ಯಾವುದೇ ಕಾರಣಕ್ಕೂ ಇದು OTP ಯಾರಿಗೂ ಹೇಳಬೇಡಿ. OTP ಹೇಳಿದ್ರೆ ನಿಮ್ಮ ಅಕೌಂಟ್ ಅಲ್ಲಿರೋ ಹಣ, ಪರ್ಟಿಕ್ಯುಲರ್ಲಿ SB account ಅಲ್ಲಿರೋದು ಖಾಲಿ ಆಗಿಬಿಡ್ತದೆ. ಭಾರಿ ಕೇರ್ಫುಲ್ ಆಗಿರಿ. ಮೊನ್ನೆ ರೀಸೆಂಟ್ ಆಗಿ ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಲ್ಲಿ ಒಂದು 50,000 ರೂಪಾಯಿ ಖಾಲಿ ಆಯಿತು OTP ಇದು ಮಾಡಿ. ದಯವಿಟ್ಟು ನೀವು SB account ಅಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮಾತ್ರ ಮೇಂಟೈನ್ ಮಾಡಿ, ಒಂದು 10,000, 20,000. ಉಳಿದಿರೋದು ಟರ್ಮ್ ಡಿಪಾಸಿಟ್ ಆಗಿ ಇಟ್ಕೊಳ್ಳಿ. ಯಾಕೆ ಟರ್ಮ್ ಡಿಪಾಸಿಟ್ ಅಲ್ಲಿ
ನಗೆಕೂಟ ಅಂತ.
ಹಾಂ.
ನಗೆಕೂಟ ಸ್ನೇಹ ಭಾರತಿ.
ನಗೆಕೂಟ ಸ್ನೇಹ ಬದ ಮೇಡಮ್ ಅವ್ರ ಜೊತೆ ಒಂದು ಚಿತ್ರೀಕರಣ ಮಾಡಿಸ್ಕೊಂಡಿದ್ದೀರಾ. ಹಾಂ, thank you madam, thank you. Okay okay.
70 ವರ್ಷ ಮೇಲ್ಪಟ್ಟವ್ರು ನಿಮ್ಮನ್ನ ಕರೆದಿದ್ದಾರೆ ಬೆಂಗಳೂರಲ್ಲಿ.
ಗೌಡ್ರು, ನೀರು ತಗೊಂಡಿದ್ದೀರಾ?